Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja BH Kannada vlog channel. ಕಾರಿಂದ vlog start ಆಗೈತಿ. ಬರ್ರಿ, ಎಲ್ಲಿಗೆ ಹೋಗ್ತೀವಿ, ಏನು ಮಾಡ್ತೀವಿ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ.
ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಜನತೆಗೆ ಶುಭಾಶಯಗಳು. ಫ್ರೆಂಡ್ಸ್, ನಮ್ಮೂರಾಗ ನಿನ್ನೆ ಆಗೋಗೈತಿ ದೀಪಾವಳಿ. ಇವತ್ತು ಏನಿಲ್ಲ, ನಾಳೆ ಪಾಡ್ಯಮಿ. ಹಿಂಗೆ ಮಾಡ್ಯಾರ.
ನಮ್ಮ ಅಲ್ಲಿ ಹಾಸನಲ್ಲಿ ಇವತ್ತಿದೆ, ಇವತ್ತು ನಾಳೆ.
ಹಾಂ, ಇವತ್ತು ನಾಳೆ ಅಲ್ಲಿ ಇವತ್ತು ನಾಳೆ ಐತಿ.
ಅಮಾವಾಸ್ಯೆ.
ನಮ್ಮೂರಲ್ಲಿ ನಿನ್ನೆ ಮುಗಿಸ್ಯಾರೆ. ಅಂದರೆ ಫುಲ್ ಡೇ ಅಮಾವಾಸ್ಯೆ ನಿನ್ನೆ ಇರೋದಂತೆ, ಹಂಗಾಗಿ ನಿನ್ನೆ ಮುಗಿಸ್ಕೊಂಡಾರೆ. ಇವತ್ತು ಸಂಜೆ 5:30 6ಕ್ಕೆ ಹೋಗ್ಬಿಡುತ್ತಂತೆ ಅಮಾವಾಸ್ಯೆ. ಅದಕ್ಕೆ ಅವರು
ನಮ್ಮ ಫ್ರೆಂಡ್ಸ್ ಎಲ್ಲ ಇವತ್ತು ಸೆಲೆಬ್ರೇಟ್ ಮಾಡ್ತಾವ್ರೆ.
ಇವಾಗ ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂದ್ರೆ ನಮ್ಮ ಅಕ್ಕರ ಊರಿಗೆ ಹೊರಟಿದ್ದೀವಿ. ಅದೇ ನಿಮ್ಗೆ ಹೇಳಿದ್ ನೋಡ್ರಿ, ನಾನು ಊರಲ್ಲೇ ಹೇಳಿದ್ದೀನಿ, ಹಿಂದಿನ ಬ್ಲಾಗಲ್ಲೇ ಹೇಳಿದ್ದೀನಿ. ಅವ್ರದ್ದೊಂದು ಫಂಕ್ಷನ್ ಆಯಿತು, ಹೋಗಿರಲಿಲ್ಲ. ಹಾಗಾಗಿ ಭಾಳ ದಿನ ಆಗಿತ್ತು ಹೋಗ್ಬೇಕು ಹೋಗ್ಬೇಕಂತ ಅನ್ಕೊತಾ ಇದ್ವಿ, ಹೋಗೋಕ್ಕೇ ಆಗಿರಲಿಲ್ಲ.
ಗಾಡಿ.
ಹಂಸ್ ಅವಳಿಗೆ ಬಟ್ಟೆ ತೊಗೊಂಬಂದಿಟ್ಟಿದ್ವಲ್ಲ, ಹಾಗಾಗಿ ಹೋಗಿ ಕೊಟ್ಟು ಬರೋಣ, ಒಂದು ಸತಿ ಹೋಗಿ ವಿಸಿಟ್ ಮಾಡ್ಕೊಂಬರೋಣ ಅಂತೇಳಿ. ಭಾಳ ದಿವಸ ಆಯಿತು ಹೋಗಿಲ್ಲ, ಹೋಗಿ ಮಾತಾಡಿಸ್ಕೊಂಡು ನೋಡಿಕೊಂಡು ಬರೋದು. ಇಲ್ಲಿ ತನಕ ಬಂದಿದ್ದೀವಿ, ಇನ್ನೇನು ಹತ್ತಿರ ಆಗುತ್ತೆ. ಇಲ್ಲಿ ಊರಿಗೆ ಬಂದ್ರೆ ಹತ್ತಿರ, ಮತ್ತು ಬರೋಕ್ಕಾಗಲ್ಲ. ಇನ್ನು ಊರಿಗೆ ಹೋದ್ವಿ ಅಂದ್ರೆ ಮತ್ತೆ ತಿರ್ಗಾ ಬರೋಕ್ಕಾಗಲ್ಲ. ಅದಕ್ಕೆ ಹೋಗಿ ಬಂದ್ರಾತಂತೇಳಿ ಹೊರಟಿದ್ದೀವಿ. ಅಯ್ಯಪ್ಪ, ಶೆಕೆ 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 ಅಂತ ಸರಿಯಾಗಿ ಹೊಡಿತೈತಿ ಬಿಸಿಲು.
AC on ಐತಪ್ಪ.
AC on ಇದ್ರು ಬಿಸಿಲು ಹೊಡಿತೈತಪ್ಪ ಇಲ್ಲಿ, ಸಾಕಾಗಲ್ಲದು, ಸಿಕ್ಕಾಪಟ್ಟೆ ಬಿಸಿಲು.
ಹ್ಞೂ, ಸಾಕಾಗ್ತಾ ಇಲ್ಲ.
ಏನು ಬಿಸಿಲಪ್ಪ ಯಪ್ಪ. ಮತ್ತು ತಂಪತ್ತು ಬೀಳುತ್ತೆ ಹಂಗೆ, ಹೌದಲ್ರಿ?
ಹ್ಞೂ,
ತಂಪತ್ತು ಬೀಳುತ್ತಾ, ಆ ತಂಪತ್ತು ಬಿದ್ದಿದ್ದು ತಂಪತ್ತು ಅದು ಎಲ್ಲಿಗೂ ಇದು ಅನ್ಸಲ್ಲ. ಈ ಬಿಸಿಲಿನ ಜಳಕ್ಕೆ ಅಂಬ್ರಿಕೆ ಆಗಲ್ಲ ಅದು, ಹೌದಲ್ರಿ?
ಕೈ ಸೇಕ್ ಆಗ್ತೈತೆ ನೀನು ಜಾಸ್ತಿ.
ಹ್ಞೂ, ಆಗ್ತೈತೆ ನಿಜ.
ಊರೊಳಗೆ ಅಂಶ ಜಾಸ್ತಿ ಇದಾವ, ಕೈ ಸೇಕ್ ಆಗತ್ತೆ.
ಹಂಪ್ಸ್ ಜಾಸ್ತಿ, ಹಳ್ಳಿ ರೋಡ್ ಇದು, ಹಾಗಾಗಿ ಸ್ವಲ್ಪ ಹಂಪ್ಸು ಜಾಸ್ತಿ, ಕ್ರೌಡು. ಬರ್ರಿ ಇವಾಗ ಹೋಗಮ್ಮಂತ. ಮನೇಲೇ ಸ್ಟಾರ್ಟ್ ಮಾಡಕ್ಕೆ ಕಲರ್ ನೋಡ್ರಿ, ಕಾರ್ ಕಲರ್ ಹೆಂಗೈತೆ,
ಹ್ಞೂ,
ಗ್ರೇ.
ಒಳ್ಳೆ ರೋಡ್ ಕಲರ್ ಐತಿ.
Full cement, original cement colour.
Matte finish ಐತಿ, ಗ್ಲಾಸಿ ಫಿನಿಶ್ ಇಲ್ಲ.
ಹಾಂ,
ಮನೇಲೇ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಬಟ್ ಅಲ್ಲಿ ಆಗಲಿಲ್ಲ. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಫುಲ್ ಕೈ ಶೇಕ್ ಆಗ್ತೈತಿ, ರೋಡು ಸಿಕ್ಕಾಪಟ್ಟೆ ಐತಿ. ಈ ಕಡೆ ಅಂತೂ ಚಂದ ಬರಲ್ಲ ವಿಡಿಯೋ ಹಿಂಗೆ ಮಾಡೋಕೆ.
ಅಲ್ಲಿ ನಿಲ್ಲಿಸು, ಟಾರ್ ರೋಡು ಬಂದಿಂದ ಮಾಡ್ಕೊಳಕತ್ತೆ ಅಂತ.
ಎಲ್ಲಿ ಸರಿ ಸರಿ ಆಯಿತು, ಕಟ್ಟೆ ಮಾಡ್ಬಿಡ್ತೀನಿ. ಗೈಸ್, ಇದು ಬಂದು ನೆಕ್ಸ್ಟ್ ಡೇ ವ್ಲಾಗು. ನಿನ್ನೆ ವ್ಲಾಗನ್ನು ಅಷ್ಟು ಕಂಫರ್ಟಬಲ್ ಆಗಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಅಲ್ಲಿಗೆ ಸ್ಟಾಪ್ ಮಾಡಿ ನೆಕ್ಸ್ಟ್ ಡೇ ವ್ಲಾಗನ್ನು ಇದ್ರ ಜೊತೆಲಿ ಶೇರ್ ಮಾಡ್ತಾ ಇದ್ದೀನಿ. ಇದು ಬಂದು ಪಾಡ್ಯಮಿಯ ವ್ಲಾಗ್ ಆಗಿರುತ್ತೆ. ಪಾಂಡುರಂಗನ ಕೂರಿಸ್ಬೇಕಲ್ವ, ಹಂಗಾಗಿ ಅಮ್ಮ ಬೆಳಗ್ಗೆನೆ ಪಾಂಡುರಂಗನ ಮಾಡಿ ಎಡೆ ಹಿಡಿದು ಕಾಯಿನ ಒಡೆದು ಪೂಜೆನೂ ಮುಗಿಸಿದ್ದಾರೆ.
ರೆಡಿಯಾ?
ಹ್ಞೂ, ರೆಡಿ ಆಗ್ಬೇಕು.
ಅಮ್ಮ, ರೆಡಿಯಾ?
ಹ್ಞೂ, ರೆಡಿ ಮಾಡ್ತಾ ಇದ್ದೆ. ಏನೇ ಹೊತ್ತು ಜಲ್ದಿ. ಪಾಡ್ಯ ದಿವಸ ಬೆಳಗ್ಗೆ ಪಾಂಡುರಂಗನ ಮಾಡಿ ಪೂಜೆ ಮಾಡಿ ಅವತ್ತು ಪಾಯಸ ಎಲ್ಲ ಮಾಡ್ತಾರೆ. ಶಾವಿಗೆ ಪಾಯಸ ಮಾಡಿ ಮನೇಲಿರೋ ಗಂಡು ಮಕ್ಕಳಿಗೆ ಆರತಿ ಮಾಡೋಂಥ ಸಂಪ್ರದಾಯ ನಮ್ಮ ಕಡೆ. ಹಾಗಾಗಿ ಇವತ್ತು ತಮ್ಮ ಮತ್ತು ಅಪ್ಪಂಗೆ ಆರತಿ ಮಾಡ್ತಾಯಿದ್ದೀನಿ. ಭಾಳ ವರ್ಷ ಆಯಿತು ಇದನ್ನು ಮಾಡಿರಲೇ ಇಲ್ಲ ನಾನು. ಯಾಕಂದ್ರೆ ನಾನು ಈ ಹಬ್ಬದಲ್ಲಿ ಇರ್ತಿರ್ಲಿಲ್ಲ ಜಾಸ್ತಿ. ಆಲ್ಮೋಸ್ಟ್ ಆಲ್ ಟೈಮು ಜಾಸ್ತಿ ನಾನು ಆ ಕಡೆಗೆ ಇರೋದು ಜಾಸ್ತಿ. ಹಂಗಾಗಿ ಊರಿಗೆ ಬರೋದು ಕಮ್ಮಿ, ಅದು ಹಬ್ಬದ ಟೈಮ್ಗಳಲ್ಲಿ ತೀರಾ ಕಮ್ಮಿ ಆಗುತ್ತೆ. ಹಂಗಾಗಿ ಜಾಸ್ತಿ ಸಿಗ್ತಿರಲಿಲ್ಲ. ಈ ಸತಿ ಈ ಆಪರ್ಚುನಿಟಿ ಸಿಕ್ಕೈತೆ ಅಂತಲೇ ಹೇಳ್ಬೋದು. ಹಂಗಾಗಿ ಅಮ್ಮ ನಿನ್ನೆ ಏನು ಲಕ್ಷ್ಮೀ ಪೂಜೆ ಮಾಡಿದ್ರು ನೋಡಿರಿ, ಅದೇ ಸೀರೆನೇ ನಾನು ಉಟ್ಕೊಂಡಿದ್ದೆ ಇವತ್ತು. ಅಂದರೆ ನಿನ್ನೆ ಲಕ್ಷ್ಮೀ ಪೂಜೆ ಮಾಡಿದ್ದು, ಇವತ್ತು ಪಾಡ್ಯ ದಿವಸ ಉಟ್ಕೋಬೇಕಂತೆ ಆ ಸೀರೆನ. ಹಂಗಾಗಿ ಅಮ್ಮ ಉಟ್ಕೊ ಅಂತಂದರು. ನಾನು ಮೊನ್ನೆ ನಮ್ಮದು ಆಯುಧ ಪೂಜೆ ಇತ್ತು ನೋಡಿರಿ, ಆಯುಧ ಪೂಜೆ ವ್ಲಾಗಲ್ಲಿ ಇದೇ ಕಲರ್ ಸೀರೆನ ಉಟ್ಕೊಂಡಿದ್ದೆ. ಹೋದ ಸತಿ ಅಮ್ಮ ನಮ್ಮೂರಿಗೆ ಬಂದಾಗ ಇದನ್ನು ಇಷ್ಟಪಟ್ಟು ತೊಗೊಂಡಿದ್ರು ಅವರು ಸೀರೆನ. ಅದನ್ನು ಯೂಸ್ ಮಾಡಿರಲಿಲ್ವಂತೆ, ಹಂಗೆ ಇಟ್ಟಿದ್ರಂತೆ. ಮತ್ತಿನ್ನೆಲ್ಲಿ ಹೋಗೋದು ಬಿಡು, ಅದನ್ನೇ ಏರ್ಸಿದ್ರಾಯ್ತು ಅಂತೇಳಿ ಲಕ್ಷ್ಮಿಗೆ ಅದೇ ಸೀರೆನೇ ಏರ್ಸಿದ್ರು. ನಿನ್ನೆ ಲಕ್ಷ್ಮೀ ಪೂಜೆ ಮಾಡಿದ್ವಲ್ಲ, ಮೊನ್ನೆ, ಸಾರಿ ಮೊನ್ನೆ, ನಿನ್ನೆ ಒಂದಿನ ಗ್ಯಾಪ್ ಕೊಟ್ಟಿದ್ದು, ಮೊನ್ನೆ ಲಕ್ಷ್ಮೀ ಪೂಜೆ ಮಾಡಿದ್ದು. ಆ ಸೀರೆನ ಅದನ್ನು ಹಂಗೆ ಇಡಬಾರ್ದಂತೆ, ಗಳಿಗೆ ಮುರಿದು ಉಟ್ಕೊಂಡು ಇಡಬೇಕು ಅಂತಂದರು. ಸರಿ ಅಂತೇಳಿ ಅದೇ ಸೀರೆನೇ ಒಂದು ಅದೇ ಬ್ಲೌಸ್ ಇತ್ತಲ್ಲ, ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದೇ ಬ್ಲೌಸ್ ಸೀರೆ ಹಾಕ್ಕೊಂಡು ಆರತಿನ ಮಾಡ್ತಾಯಿದ್ದೀನಿ. ಆರತಿ ಎಲ್ಲ ಮುಗೀತು. ಇವಾಗ ತಮಾಷೆ ಮಾಡ್ತಾಯಿದ್ದೆ ನಮ್ಮ ತಮ್ಮ, ಆರತಿ ಮಾಡಿದಾಗೆಲ್ಲ ನಿಮ್ಗೆ ಲಂಚ ಕೊಡ್ಬೇಕನ್ನೋ ಅಂತೇಳಿ ಕೇಳ್ತಾ ಇದ್ದ. ಹೌದು, ಮತ್ತೆ ಕೊಡಲೇಬೇಕು ಅಂತೇಳಿ ನಾನಂದೆ. ನಮ್ಮ ಮನೆಯವರು ಅದನ್ನ ಹೇಳಿ ತಮಾಷೆ ಮಾಡ್ತಾಯಿದ್ರು ಇಬ್ಬರು, ಅಪ್ಪ ಮತ್ತು ತಮ್ಮ, ನಮ್ಮ ಮನೆಯವರು ಎಲ್ಲರೂ ಸೇರಿಕೊಂಡು ತಮಾಷೆ ಮಾಡ್ತಾಯಿದ್ರು. ಅವನು ದುಡ್ಡು ಕೊಟ್ಬಿಟ್ಟು ಕಾಲು ನಮಸ್ಕಾರ ಮಾಡ್ದ. ಅಪ್ಪ ಮತ್ತು ತಮ್ಮಂಗೆ ನಾನು ಆರತಿ ಮಾಡಿದೆ. ನಮ್ಮ ಅಪ್ಪಾಜಿನೂ ನಮಸ್ಕಾರ ಮಾಡೋಕೆ ಬಂದರು. ನಾನು ಬೇಡ ಬೇಡ ಅಂತಂದೆ. ನಮ್ಮಮ್ಮ ಇದ್ರು, ಇಲ್ಲ ಇಲ್ಲ ಮಾಡಿಸ್ಕೋ, ಮಗಳಾಗ್ತಿದ್ದಿ, ಮಾಡಬೇಕು ಅಂತಂದರು. ತಮ್ಮಂಗಾದರೆ ಓಕೆ, ಬಟ್ ಅಪ್ಪಂಗೆ ಯಾಕೋ ನನಗೊಂಥರ ಅನ್ನಿಸ್ತು. ನಮ್ಮಮ್ಮ ಇಲ್ಲ ಇಲ್ಲ ಮಾಡು ಅಂತಂತಂದರು. ಸರಿ ಅಂತೇಳಿ ನಮಸ್ಕಾರ ಮಾಡಿದರು, ದುಡ್ಡು ಕೊಟ್ಟರು. ಭಾಳ ದಿವ್ಸಕ್ಕೆ ಒಂದೊಂದು ಸತಿ, ಅಂದರೆ ವರ್ಷ ವರ್ಷವೂ ಸಿಗಂಗಿಲ್ಲ ನಮ್ಗೆ ಈ ಆಪರ್ಚುನಿಟಿ. ಸಿಕ್ಕಾಗ ಅದನ್ನು ಯೂಸ್ ಮಾಡ್ಕೋಬೇಕು. ಮತ್ತು ಚೆನ್ನಾಗೂ ಅಂತ ಅನ್ಸುತ್ತೆ ನೋಡಿರಿ ಒಂಥರ ಇದೊಂದು ಈ ಥರದ ಹಬ್ಬಗಳೆಲ್ಲ ಸ್ವಲ್ಪ ಖುಷಿ ಕೊಡ್ತಾವು. ಅಣ್ಣ ತಂಗಿ, ಅಪ್ಪ ಅಮ್ಮ ಈ ಥರದ್ದೆಲ್ಲ ಸ್ವಲ್ಪ ಬಾಂಡಿಂಗ್ ಚೆನ್ನಾಗಿರುತ್ತೆ ಅಂತ ನಂಗೆ ಅನಿಸುತ್ತೆ. ಹಿಂದಿಕ್ಲವರು ಹಾಗಾಗಿ ಈ ಥರದ ಏನಂತಾರೆ ಸೆಲೆಬ್ರೇಷನ್ಗಳನ್ನು ಮಾಡ್ತಿದ್ರು ಅಂತ ನಂಗೆ ಅನಿಸುತ್ತೆ. ಆರತಿ ಆದಮೇಲೆ ಅವರಿಗೆ ಸ್ವೀಟ್ ಕೊಡಬೇಕಲ್ವ, ಹಂಗಾಗಿ ಪಾಯಸ ಮಾಡಿದರು ಮಮ್ಮಿ, ಅದನ್ನೇ ಹಾಕಿ ಕೊಟ್ಟರು. ಮತ್ತು ಅದ್ರ ಜೊತೇಲಿ ಸ್ವಲ್ಪ ಖಾರ ಖಾರವಾಗಿ ನಾಷ್ಟನೂ ಆಗಿರಲಿಲ್ಲ ಇನ್ನೂ ಅವ್ರದ್ದು, ಅದಕ್ಕೆ ಪಾಯಸ ಮತ್ತು ಇದನ್ನು ಮಾಡಿದರು, ಏನು ಚುರುಮುರಿ ಸುಸ್ಲಾ ಮಾಡಿದರು ಮಮ್ಮಿ ನಾಷ್ಟಕ್ಕೆ ಅಂತೇಳಿ. ಅದ್ರ ಜೊತೆಲೇ ಪಾಯಸ ಹಾಕಿ ಕೊಟ್ಟರು. ಅವಾಗ ನಮ್ಮ ಮಮ್ಮಿ ಹೇಳ್ತಾಯಿದ್ರು, ಒಂದು ಸ್ವಲ್ಪ ನಗು ಪೋಸ್ ಕೊಡು ಅಂತೇಳಿ, ಒಂದು ಫೋಟೋ ತೆಗಿತಾಳೆ ನಯನ ಅಂತೇಳಿ. ನಮ್ಮ ತಮ್ಮ ಅದನ್ನೇ ಹೇಳ್ತಾರೆ, ಅವಳಿಗೆಲ್ಲ ಗೊತ್ತಿರ್ತಾಳೆ, ಅವಳು ತೆಗಿತಾಳೆ ಅಂತೇಳಿ ಹೇಳ್ತಿದ್ರು. ಹಂಗೆ ಹಂಗೆ ಮಾತಾಡ್ತಾ ಮಾತಾಡ್ತಾ ಅದರಲ್ಲೇ ಒಂದು ಎರಡು ಮೂರು ಫೋಟೋ ತೆಕ್ಕೊಂಡ್ಲು ನಯನ. ಅದಾದಮೇಲೆ ಈಗ ನಮ್ಮ ಮನೆಯವ್ರಿಗೆ ನಮ್ಮಮ್ಮ ಆರತಿ ಮಾಡ್ತಿದ್ದಾರೆ. ವರ್ಷಕ್ಕೊಂದು ಸತಿ ಸಿಗೋದು. ಈ ವರ್ಷ ಬಂದಿರೋದು ನಾವೂ. ಹೋದ ವರ್ಷನೂ ಇಲ್ಲ, ಆಚೆ ವರ್ಷನೂ ಇಲ್ಲ ನೋಡಿರಿ. ಹಂಗಾಗಿ ಈ ವರ್ಷ ಬಂದಿರೋದು. ನಾನು ಅಪ್ಪ ಮತ್ತು ತಮ್ಮಂಗೆ ಮಾಡಿದೆ. ಈಗ ನಮ್ಮಮ್ಮ ನಮ್ಮ ಮನೆಯವ್ರಿಗೆ ಆರತಿ ಮಾಡಿದರು. ಈಗ ಅವ್ರದ್ದು ಆರತಿ ಎಲ್ಲ ಮುಗೀತು ನೋಡಿರಿ. ಮುಗಿಸ್ಕೊಂಡು ಒಂದೆರಡು ಫೋಟೋ ತೆಗೆಸ್ಕೊಂಡ್ರು. ತೆಗೆಸ್ಕೊಂಡಾದಮೇಲೆ ಅವರು ದುಡ್ಡಿಟ್ಬಿಟ್ಟು ಕಾಲು ನಮಸ್ಕಾರ ಮಾಡಿ, ಏನಂತೀರ, ಪಾಡ್ಯಮಿದು ಹಬ್ಬನ ಈ ರೀತಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ ನಾವು. ಇವಾಗ ಬಂದು ನಯನನ ಸರದಿ. ನಯನ ಅವ್ರ ಅಪ್ಪಾಜಿಗೆ ಆರತಿ ಮಾಡ್ತಿದ್ದಾಳೆ. ನಯನ ಹೆದರ್ಕೊಂತಾಳೆ ಈ ಥರದ್ದೆಲ್ಲ ಮಾಡೋಕೆ. ಸ್ವಲ್ಪ ಅವಳಿಗೆ ಜಾಸ್ತಿ ರೂಢಿ ಇಲ್ಲ, ಈ ಥರದ್ದೆಲ್ಲ ಮಾಡಿ ಅಭ್ಯಾಸ ಇಲ್ಲ. ಹಂಗಾಗಿ ಆರತಿ ತಟ್ಟೆ ಹಿಡ್ಕೊಳಕ್ಕೇ ಹೆದರ್ಕೊತಾ ಇದ್ಲು. ನಾನು ಸಮಾಧಾನ ರೀತಿಯಿಂದ ಮಾಡು ನಯನ ಅಂತಂದೆ, ಸರಿ ಅಂತೇಳಿ ಮಾಡಿದ್ಲು ಅವಳು.
ರೊಟ್ಟಿ ಮೊಸರು. ನಯನಂದ ಚುಮ್ಮುರಿ ಸೂಸ್ಲಾ. ಕತ್ಲು ಕತ್ಲು ಮನೆ, ಕರ್ ಕರ್ ಮುಖಗಳು, ಹೆಂಗೆ ಕಾಣಿಸ್ತೀವಲ್ಲ ನಯನ.
ಮಮ್ಮಿನೇ ಕರ್ಗ ಚಲೋ.
ಸ್ವಲ್ಪ ಪರವಾಗಿಲ್ಲ. ಹಿಂಗೆ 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 ನೋಡಾಗ ಹೊರಗೆ ಬಿಸ್ಲಿಗೆ ಹೋದ್ರಂತೂ ಇದನ್ನೇ ಮುಖ ಇದು ಕಣ್ಣೇ ಬಿಡೋಕ್ಕಾಗಲ್ಲ.
ಹೂವ.
ಇದು ನಾ ಅವತ್ತು ಉಟ್ಕೊಂಡಿದ್ನಲ್ಲ ಬೇ, ಆಯುಧ ಪೂಜೆ ದಿನ ಉಟ್ಕೊಂಡಿದ್ದ ಸೀರೆ ಇದು ಸೇಮ್ ಅನ್ಸುತ್ತೆ, ಡಿಟ್ಟು ಡಿಟ್ಟು.
ಸೇಮ್ ಅನ್ಸುತ್ತಾ? ನಿಂದು ಒಂದ್ ಸ್ವಲ್ಪ ಬಿಳುಚೈತೆ ನಂಗೆ.
ಆ ಇದು ಬಿಡ, ಇವು ಸ್ವಲ್ಪ ಕಲರು ಇದಕ್ಕಿಂತ ಒಂಚೂರು ಲೈಟ್ ಕಲರ್ ಐತಿ.
ಹಾಂ, ನಂದು ಸ್ವಲ್ಪ ಅನ್ಸುತ್ತೆ.
ಇದು ಸ್ವಲ್ಪ ರಾವ್ ಐತಿ, ಒಂಚೂರು ಕಲರ್ ಸ್ವಲ್ಪ ರಬ್ ಐತಿ ಅದಕ್ಕಿಂತ. ಇದು ಇರೋ ಸೀರೆನೇ ಮ್ಯಾಚ್ ಮಾಡ್ಕೊ. ನಾವು ನಾಷ್ಟ ಮಾಡೋಣ ಬರ್ರಿ.
ಸೂಸ್ಲ ಖಾರ ಆಗಿದ್ರೆ ಚಲೋ ಆಗೈತಿ.
ನೋಡಲ್ಲ, ಆವಾಗಲೇ ಹತ್ತಿ ನಿಮ್ಮಪ್ಪ ಹೇಳಿದ್ ನೋಡಿ ಹತ್ತು ಬಿಟ್ಟು.
ಆದ್ರೂ ಚಲೋ ಆಗೈತಿ.
ಹ್ಞೂ, ಅದನ್ನೇ ಹೇಳಿದ್ದು, ಉಂಡ್ಲಾರ ಏನೋ ಡಿಸಿಷನ್ ತೊಗೋಬಾರ್ದನ ಏನೋ ಅಂತೇಳಿ.
ಖಾರ ಆಗೈತಿ.
ಉಂಡಾದ್ಮೇಲೆ ಡಿಸಿಷನ್ ತೊಗೋಬೇಕು ಯಾವ್ದಾರ ಆಗಲಿ. ನೋಡ್ರಿ, ನಮಗೂ ಇಟ್ಟು ನೈನಮ್ಮ, ನಂಗೊಂದು ಇಟ್ಟು ಹಾಕಿ ಕೊಡು.
ಈಗ.
ಏನ್ ಹಾಕ್ಬೇಕು? ಪಾಯಸ.
ಚುರ್ಮುರಿ ಸೂಸ್ಲ.
ಅಲ್ಲಿ ಬಾ ಕಪ್ಪ ಐತೆ ಅಮ್ಮ.
ಪಾಯಸ.
ಅಮ್ಮ, ತಡಿ ತಡಿ ಮತ್ತೆ.
ನನಗೆ ಅಲ್ಲಿ ಬಿಡವ ಪಾಯಸ, ನಾವು ಅಲ್ಲೇ.
ಇಲ್ಲ, ಉಣ್ಣಬೇಕು ಇವತ್ತ ಹಬ್ಬ ಐತೆ.
ಹ್ಞೂ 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 ಹ್ಞೂ
ಈಗ ಎರಡು ಬಿಟ್ಟು ನೋಡು. ಸ್ವಲ್ಪ ಇಟ್ಟಿನ.
ಹ್ಞೂ ಹ್ಞೂ ನಂಗೆ ಅಷ್ಟು ಭಾಳ ಆಗತ್ತ.
ಏ, ಉಂಡ ನೋಡವ್ವ.
ನೀ ನೀ ತಿನ್ನು.
ಉಂಡ ನಾ ಉಂಡಿನಿ ಒಂದು ಅಂಟಿದಟ್ಲ.
ಈಗ ಹಾಕಿದೇನು?
ಕುಡ್ದು ನೋಡ ಹಂಗ. ಹಾಕಿ ನಾ ಹಾಕಿ ಚಮಚ ಕುಡಿ ಸ್ಪೂನ್ ಕುಡಿ.
ಇಲ್ಲಿತ್ತು. ಅಮ್ಮ ಕೊಡು.
ಫ್ರೆಂಡ್ಸ್ ಬರ್ರಿ ನಾಷ್ಟ ಮಾಡಮ್. ನಮ್ಮ ಮಮ್ಮಿ ನೋಡು ತುಂಬ ರೊಟ್ಟಿ, ಕಲ್ಲನ್ ಚಟ್ನಿ, ಮೊಸರು, ಏನೇ ಇದ್ದರೂ ರೊಟ್ಟಿ ಮಾಡೋದು, ರೊಟ್ಟಿ ತಿನ್ನೋದು ಬಿಡಲ್ಲಲ್ಲ.
ನಮ್ಗೆ ಇದು ರೊಟ್ಟಿ ಬೇಕು ನಮಗೆ.
ಅದೇನದು ಅಲ್ಲಿ ಇಟ್ಟಿಯಲ್ಲ ಇಲ್ಲಿ ಇದ್ರೊಳಗೆ ಬಾಳೆಹಣ್ಣಾಗ ಒಂದು ಉಂಡೆ,
ಅದು ಅದು ಇದು
ಬೇಸನ್ ಉಂಡೆ, ಅದೇ ಅನ್ಕೊಂಡು ಎಲ್ಲಿಂದ ಬರ್ತದ?
ಬೇಸನ್ ಉಂಡೆ. ಅದು ಲಕ್ಷ್ಮಿಯವ್ರು ಕೊಟ್ಟರು.
ಹ್ಞೂ ಹ್ಞೂ ಸರಿ.
ಬೇಸನ್ ಉಂಡೆ ಇವತ್ತು ಪೂಜೆ ಮಾಡಿದ್ರಲ್ಲ, ಬೇಸನ್ ಉಂಡೆ.
ಹ್ಞೂ ಬೇಸನ್ ಉಂಡೆ ತಂದಾರ. ಹ್ಞೂ ಮುಗೀತಾ ಓದ್ಕೊಳ್ಳೋದು?
ಹ್ಮ್
ಓದ್ಕೊಳ್ಳೋದು ಮುಗೀತು?
ಹ್ಮ್.
ಓದ್ದಂಗೆ ಬುಕ್ಕ ಬುಕ್ಕ ಬಕ್ ಬರಲೇ ಹಾಕಿದಂಗೆ ಅಲ್ವಾ? ಹ್ಞೂ ಹಾಂ ನಯನ, ಹಾಂ
ಇನ್ನ ಮೂರು ಕ್ವಶನ್ಸ್ ಕಲಿಬೇಕು. ಇನ್ನ ಮೂರು ಕ್ವಶನ್ಸ್ ಕಲಿಬೇಕು.
ಮೂರು ಕ್ವಶನ್ ಸ್ವಲ್ಪ ಕಲಿಬೇಕಾ? ನನ್ನ ಮಗಳು ಪಾಪ ನಿನ್ನೆಯಿಂದ ಓದ್ತಾನೇ ಇದ್ದಾಳೆ, ಬುಕ್ಕು ಮುಗಿತಾನೇ ಇಲ್ಲ. ಏನು ಮಾಡೋದು ಹಿಂಗೆ ಆಗ್ಬಿಟ್ರೆ?
ಅಮ್ಮ, ನೀನ್ ಹಿಂಗೆ ಅಂತಿ ಕಣಮ್ಮ, ಓದ್ಕೊಳಕ್ ಮನ್ಸಾಗಲ್ಲ.
ಓದ್ಕೊಳ್ಳೋಕೆ ಮನಸ್ಸೇ ಬರ್ತಿಲ್ವಂತೆ ನನಗೆ. ಏನು ಮಾಡಬೇಕು ಹಿಂಗಾದರೆ?
ನಮ್ಮ ಊರಲ್ಲಿದ್ರೆ ನಾನು ಓದ್ಕೊಂತಿದ್ದೆ.
ಹ್ಞೂ ಇಲ್ಲೇ ಓದ್ಬೇಡಂತ ಯಾರನು?
ಇಲ್ಲಿ ಓದ್ಕೊಳಕ್ ಆಗಲ್ಲ.
ಯಾಕೆ ಸ್ವಾಮಿ ಏನಾರು ಓದ್ಬೇಡ ಅಂತ ಹೇಳಾನು?
ಆಗಲ್ಲ. ಎಲ್ಲಪ್ಪ?
ಹೌದಲ್ವೇ?
ಹಾಂ, ಓದಂತೀಯ, ಓದಾರ ಯಾರು ಮುಂದಾಗ್ಯಾರ?
ಓದ್ಬೇಡ ಅಂತೇಳಿ. ಹ್ಞೂ
ಅವ್ವ, ಅದಕ್ಕೆ ನಿನ್ ಮಗಳ ನೀರಂಜಿಗೆ ಮಾಡಿಟ್ಟೇನು ಯವ್ವ?
ಹ್ಞೂ, ಓದಾರ ಯಾರು ಮುಂದಾಗ್ಯಾರ?
ಅದಕ್ಕೆ ನಿನ್ನ ಮಗಳನ್ನ
ಓದ್ಬಾಡ್ರಿ ಸುಮ್ಮನೆ ಊಟ ಮಾಡ್ರಿ, ದಗದ ಮಾಡ್ರಿ ಅಂತ ಹೇಳ್ಬಿಟ್ಟು ನಾನು.
ನೋಡಲ್ಲ.
ನಿನ್ ಮಗಳ ಹೆಂಗ್ ಮಾಡಿಟ್ಟೆ, ನಾನು ಹಂಗೆ ಮಾಡ್ಬೇಕಂತ ಹೇಳಿದೆ.
ಟೈಮು
ನನ್ನ ಮಗಳ ಮಾಡಿ ನೀವು ಸುಮ್ಮನೆ ಇರ್ತೀರಿ ನೋಡಿ ನೀವು.
2:45.
ನಾ ಹಂಗ ಆಗಲ್ಲ, ನೀ ಚಿಂತೆ ಮಾಡ್ಬೇಡ.
ನಿನ್ನ ಮೆಹಂದಿ ತೋರ್ಸು ನೀನು. ನಯನನ ಮೆಹಂದಿ ನೋಡಿ, ಈ ಕಡೆ ಹಿಂಗೆ ಹಿಂಗೆ ತೋರ್ಸು.
ಸ್ವೆಟ್ಟು ಸ್ವೆಟ್ಟು.
ನಯನನ ಮೆಹಂದಿ ನಾನೇ ಹಾಕೀನಿ.
ಬಾ ತಗೋರಿ.
ಹೆಂಗಾಗೈತಿ?
ಇದು ನೆನ್ನೆ ಹಾಕಿದ್ದು.
ಹ್ಞೂ ಇದು ನಿನ್ನೆ ಹಾಕಿದ್ದು.
ಇದು ಹಾಕಲ್ಲ ಅಂದಿದ್ರು ಗೈಸ್ ನಮ್ಮ ಮಮ್ಮಿ. ಅಮ್ಮ ಹಾಕ್ ಬಾ ಹಾಕ್ ಬಾ ಅಂತ ತಲೆ ತಿಂದು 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 ಹಾಕ್ಸಿರೋದು.
ಹ್ಞೂ ತಿಂದು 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 ಎಷ್ಟು ಹಾಕಿರೋದು. ಹಿಂಗೆ ಹಿಂಗೆ ತೋರಿಸ್ತೀನಿ ತಡಿ. ಹಾಂ, ಈಗ ಈಗ ಕರೆಕ್ಟಾಗಿ ಬಂತು.
ಇನ್ನ ಈತೆ ಇಲ್ಲೆಲ್ಲ ಹಾಕಮ್ಮ ಅಂದ್ರೆ ಹಾಕ್ಲಿಲ್ಲ.
ಹಿಡ್ಕೊ ಹಿಡ್ಕೊ. ಗಾಯ್ಸ್ ಹೆಂಗಾಗ್ಯದಂತ ಕಮೆಂಟ್ ಮುಖಾಂತರ ತಿಳಿಸಿ. ಎಷ್ಟು ವರ್ಷದಿಂದ ಹಾಕಿಲ್ಲ? ಒಂದು 6-7 ವರ್ಷ ಆತನ.
ಎರಡು
6-7 ವರ್ಷ ಆಯಿತು ಮೆಹಂದಿ ಹಾಕ್ದಂಗೆ ಬಿಟ್ಟು. ಫಸ್ಟ್ ಎಷ್ಟು ಚಂದ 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 ಹಾಕ್ತಿದ್ದೆ. ನನಗೆ ಇಲ್ಲಿಂದ ಹಿಡ್ದು ಹಾಕೋತಿದ್ದೆ, ಇಲ್ಲಿಂದ ಹಿಡಿದು ಇಲ್ಲಿ ತನಕ ಪೂರ್ತಿ, ಇಲ್ಲಿಂದ ಇಲ್ಲಿಂದ ಹಿಡಿದು ಇಲ್ಲಿ ತನಕ ಹಾಕೋತಿದ್ದೆ ನೋಡಿ ನಾನು ಫಸ್ಟು.
ನಮ್ಮ ಮಮ್ಮಿಗೆ ಆಗಲ್ಲ. ಸುಮ್ ಸುಮ್ಮನೆ
ಸುಮ್ಮ ಸುಮ್ಮನೆ ಏನ್ರ ಫಂಕ್ಷನ್ ಇದ್ರೆ ತಂದಿರ್ತೀವಿ, ಅವಾಗ ಇವಾಗ ತಂದಿರೋದು ಒಂದು ಪಿಕ್ಸ್ ಮನ್ಯಾಗ ಇಟ್ಕೊಂಡ್ಬಿಟ್ಟಿರ್ತಿದ್ದೆ. ಸುಮ್ಮ ಸುಮ್ಮನೆ ಯಾವಾಗಾರ ಮನ್ಸು ಬಂದಾಗೆಲ್ಲ ಹಾಕೊತಾನೆ ಇರೋದು.
ಕೈ ಸ್ಮೆಲ್ ನೋಡ್ಕೊಂಡ್ರೆ ಮೆಹಂದಿ ಸ್ಮೆಲ್ ಬಂದಂಗೆ ಆಗುತ್ತೆ ಯಾವಾಗಲೂ.
ಹ್ಞೂ ಫ್ರೆಂಡ್ಸ್ ಊಟ ಮಾಡಬೇಕೀಗ, ಟೈಮ್ ಜಾಸ್ತಿ ಆಗೈತಿ. ತುಪ್ಪ ರೊಟ್ಟಿ ಹೋಳ್ಗೆ ಹಾಕಿಟ್ಟಿನಿ, ಸಜ್ಜಕದ ಹೋಳ್ಗೆ. ನನಗೆ ಅರ್ಧ ಬೇಕಂತ ಆಕಿಗೆ ಅರ್ಧ ಹಾಕಿಟ್ಟಿನಿ, ನಾನು ಒಂದು ಪೂರ್ತಿ ಹಾಕ್ಕೊಂಡಿನಿ. ಚಪಾತಿ ಮಾಡ್ಯಾರ, ಚಪಾತಿ, ಸಜ್ಜಕದ ಹೋಳ್ಗೆ, ಬೆಂಡೆಕಾಯಿ ಪಲ್ಯ. ಯಾಕೆ ಬ್ಲರ್ ಬರ್ತೈತೆ. ಬೆಂಡೆಕಾಯಿ ಪಲ್ಯ, ಸಾಂಬಾರು, ಇದು ಸಬ್ಬಸ್ಗಿ ಪಲ್ಯ, ಸಬ್ಬಸ್ಗಿ ವಿತ್ ಈರುಳ್ಳಿ. ಇದು ರೈಸ್, ಇದು ಖಡಕ್ ರೊಟ್ಟೀಸ್ ಅಲ್ವಾ?
ರೋಟೀಸ್ ಅದು.
ಖಡಕ್ ರೊಟ್ಟೀಸ್. ಖಡಕ್ ರೊಟ್ಟಿ ತಿನ್ನೋರು ಖಡಕ್ ರೊಟ್ಟಿ ತಿನ್ಬೋದು, ಹೋಳ್ಗೆ ಚಪಾತಿ ಉಣ್ಣೋರು ಹೋಳ್ಗೆ ಚಪಾತಿ ಉಣ್ಬೋದು.
ಪಲ್ಯನೂ ಎರಡು ಥರ.
ಎರಡು ಥರ ಪಲ್ಯ.
ಕುಡಿಗೆ.
ಕುರುಡ್ಗ ನೆನಪೇ ಇಲ್ಲ ನೋಡು. ಕುರುಡ್ಗಿ,
ಅದು ಹಾಕು.
ಇವ ಕರಿಬೇಕಿಲ್ಲ.
ಕುರುಡ್ಗಿ ಅದು ತೊಗೊಂಬಾರ. ನಾನು ಅಲ್ಲೈತೆ ನಾನು ಚೀಲ, ಕುರುಡ್ಗಿ ಚೀಲ ತೊಗೊಂಬ, ಚೀಲ ತೊಗೊಂಬಂಬಿಡು. ಫ್ಯಾನು ಫ್ಯಾನು ಫ್ಯಾನ್ ಫ್ಯಾನ್ ಇರ್ಲಿಕ್ಕಂದ್ರೆ ನಡೆಯಂಗೆ ಇಲ್ಲ ಇಲ್ಲಿ. ಅಲ್ಲಿ ಕುದಿನ ಆಗತ್ತಾ ನಮ್ನಿ ಒಳಗೆ ಅಡ್ಗೆ ಮಾಡಿ ಬರೋದ್ರಾಗನೇ ಸುಸ್ತಾದಂಗೆ ಆಗ್ಬಿಡ್ತೈತಿ. ಆದರೂ ಸ್ವಲ್ಪ ಮೋಡ ಮೋಡ ಐತಿ ಹೊರಗಡೆ, ನನ್ನ ತಪ್ಪರಿ ಏನು ಬಿಸಿಲಿಲ್ಲ, ಆದರೂ ಶೆಕೆ ಶೆಕೆ. ಕುರುಡ್ಗಿ ಎಲ್ಲ ಬುಕ್ಕುಣಿ ಆಗಿಬಿಟ್ಟವು ಗಾಯ್ಸ್. ಮಾಡಿದ್ದೇನು ಬಿ ಸಂಡಿಗೆ ಸತಿ ನೀನು ಕುರುಡ್ಗಿ ಮಾಡಿದ್ದಿಂತವು, ಮತ್ತು ಇಷ್ಟೊಂದು ಬುಕ್ಕುಣಿ ಎಲ್ಲಿ? ಹಾಂ, ಯಾರು? ಅಕ್ಕ ಬಾಂಡ,
ಯಾರಮ್ಮ ಅಕ್ಕ ಬಾಂಡ ಸವಿತಾ ಅಕ್ಕನ
ಅಕ್ಕ ಬಾಂಡ್,
ಗೀತಾ ಕೆವ್ವ.
ಅದೇ ಅಕ್ಕ ಬಾಂಡೆ, ನಮ್ಮ ಅಕ್ಕ ಬಾಂಡ್.
ಅಕ್ಕ ಬಾಂಡ ಅಂತ ಕೇಳಿಸ್ತ.
ಫ್ರೆಂಡ್ಸ್ ಬರ್ರಿ, ಸಂಡಿಗೆ ಹೋಳ್ಗೆ ಯಾಕೆ ತರ್ತಿ ಬಿಡು ಬೇವು, ನಾ ಎಲ್ಲ ತಂದು ಕೊಡ್ತಂತ ಬಿಡು, ಮತ್ತೆ ಯಾಕೆ ಸುಮ್ಮನೆ ಹೊಸ ಹೊತ್ಕೊಂಡ್ಬರ್ತಿ.
ನಾ ಕುಂತ ಕಾಲು ನನ್ನ ಸೇದಾಕತ್ತವ ಈಗ.
ಹ್ಞೂ
ನಿನ್ನ ಮೊನ್ನೆ
ಮತ್ತೆ ತರ್ಬಾರ್ದು ಬಿಡು ಬೇ ಒಟ್ಟು.
ಕಲ್ಲನಿಂಡಿ, ಹ್ಞೂ ಕಲ್ಲನ್ ಚಟ್, ಕಲ್ಲನಿಂಡಿ ಉತ್ತರ ಕನ್ನಡ.
ಕಲ್ಲನ್ ಚಟ್ನಿ ಅದು. ಇದಕ್ಕೆ ರಾತ್ರಿ ಮೆಂತೆ, ಹಸಿ ಒಣ ಮೆಣಸಿನ್ಕಾಯಿ ನೆನೆ ಇಟ್ಟಿದ್ದೆ.
ಹ್ಞೂ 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 ಅವೇ ಎಲ್ಲ ಒಣಮೆಣ್ಸಿನ್ಕಾಯಿ ಅದಲ್ಲ, ಅವೇ ಅವೇ.
ಅಲ್ಲದ ಅವೇ. ಹಾಂ, ಒಂದಿಷ್ಟು ಮೆಣಸಿನ್ಕಾಯಿ, ಒಂದಿಷ್ಟು ಮೆಂತೆ ಹಾಕಿ ನೆನೆ ಇಟ್ಟು ಮುಂಜಾನೆ ಎದ್ದು ಮಿಕ್ಸಿಗೆ ಹಾಕೀನಿ.
ಹ್ಞೂ ಹ್ಞೂ
ಬೆಳ್ಳುಳ್ಳಿ ಹಾಕೀನಿ, ಕರಿಬೇವು ಹಾಕೀನಿ, ಕೊತ್ತಂಬರಿ ಹಾಕೀನಿ, ಅಥವಾ ಒಂದು ಕಣಿ ಬೆಲ್ಲ ಹಿಂಡೀನಿ, ಎರಡು ನಿಂಬೆಹಣ್ಣು ಹಿಂಡೀನಿ, ಜೀರಿಗೆ ಹಾಕೀನಿ.
ಹ್ಞೂ ಜೀರಿಗೆ. ಹ್ಞೂ
ಎಲ್ಲ ಅಷ್ಟು ಹಾಕಿ ಮಿಕ್ಸಿ ಮಾಡಿ ಮಿಕ್ಸರ್ ಹಾಕೀನಿ.
ಅದೇ ಚಲೋ ಆಗೈತಿ, ಚಲೋ ಆಗೈತಿ.
ಸ್ವಲ್ಪ ತರಿ ತರಿ ಆಗೈತೆ ಅದು ಮಿಕ್ಸಿ ಇದಾಗಲಿಲ್ಲ.
ಹಾಂ, ಅದೇ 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 ಅಳ್ಳಾಡ್ಲಾರ್ಕ ಅದು ಕರೆಕ್ಟಾಗಿಲ್ಲ ಅದು.
ಹಾಂ, ಮತ್ತು ಒಟ್ಟ ನೀರು ಹಚ್ಚಿಲ್ಲ ಇದಕ್ಕೆ.
ಹ್ಞೂ ನೀರು ಹಾಕಲ್ಲಲ್ಲ, ಅಳ್ಳಾಡಲ್ಲ ಅಷ್ಟು ಕರೆಕ್ಟ್. ಹ್ಞೂ ಅದೇ.
ಏನು ತೋದಿತ್ತಲ್ಲ ನೀರಾಗ, ಅದೇ ಮೆಂತ್ಯ ಹಾಕಿನಲ್ಲ, ಹಿಂಗೆ ಜಿಗಟ್ ಬಂದದ.
ಹ್ಞೂ ಇಲ್ಲ, ಚಲೋ ಆಗುತ್ತೆ, ಟೇಸ್ಟ್ ಬರುತ್ತೆ.
ಹಾಂ, ನಾ ಹಿಂಗೆ ತಿನ್ನಂಗಾತಂದ್ರೆ ಒಂದಿನ ಹಿಂಗೆ ಮಾಡಿಟ್ಟರೆ ಒಂದು ತಿಂಗಳಾನ್ಗಟ್ಲೆ ಸೇರಿ ನಾನು
ಆದ್ರೆ <laughs> ಖಾರ ಖಾರ ಉಣ್ಲಾರ್ದವ್ರು ನಮ್ಮ ಮನ್ಯಾಗ ನಮ್ಮಂಥವ್ರು ಬಂದ್ರಂದ್ರೆ ಅವ್ರು ಚಟ್ನಿ ಹಾಕೊಂಡು ಉಣ್ತಾರೆ.
ಸೇರಿ.
ಮ್ಯಾಗ ಪಲ್ಯ ಹಾಕಿ ನೋಡ್ರಿ, ಸಪ್ಪ ಸಪ್ಪಗೆ ಪಲ್ಯ.
ಹ್ಞೂ,
ಅವ್ರ ಮನ್ಯಾಗ ಹೊಸ್ರು ಖಾರ ಉಣ್ತಾರೆ, ನಾವು ಯಾರೂ ಖಾರ ಉಣ್ಣಲ್ಲ.
ಈಗ ಬೆಂಡೆಕಾಯಿ ಮಾಡೀನಿ. ಒಟ್ಟು ಏನು ತಿನ್ನ ಅಂತಾರಿಲ್ಲ ಓಣ್ಯಾಗ ಎಲ್ಲರೂ, ಅನ್ಸೋಮ್ ತಿನ್ನಕ್ಕೆ ಏನಾರ ಬೇಕಾತಂದ್ರೆ ಎಲ್ಲ ಮಾಡ್ಕೊಂಬರ್ತಾಳೆ ಆಕೆ.
ಹ್ಞೂ ಹ್ಞೂ
ನನಗೆ ತಿನ್ನಕ್ಕೆ ಬೇಕಂದ್ರೆ ನಾ ಮಾಡ್ಕೊಂಡು ಇಟ್ಕೊಂತೀನಿ.
ಹ್ಞೂ
ಮೊನ್ನೆದು ಉಳ್ಳಾಗಡ್ಡಿ ಹಾಕಿದ್ದೆ ಮತ್ತೆ ಅದಕ್ಕೆ.
ಹ್ಞೂ ಅವಾಗಿಂದ ಅವಾಗಲೇ ಕಲ್ಸ್ಕೊಂಡು ತಿನ್ಬೇಕು ಬೈ, ಉಳ್ಳಾಗಡ್ಡಿ ಹಾಕಿದ್ರೆ ಅದು ರುಚಿ ಬರುತ್ತೆ.
ಅದನ್ನೇ ಮಾಡಿದೆ ನಾನು.
ಹ್ಞೂ
ಅವಾಗ ಒಂದಿಷ್ಟು ಮಾಡಿ ಡಬ್ಬಿ ತುಂಬಿಟ್ಟೆ, ಒಂದಿಷ್ಟು ತೊಗೊಂಡು ಎರಡು ಉಳ್ಳಾಗಡ್ಡಿ ಹಾಕಿದೆ.
ಹ್ಞೂ ಹ್ಞೂ
ಇಷ್ಟೆಲ್ಲ ಮಾಡ್ಕೊಂಡು ಊಟ ಮಾಡ್ಬೇಕಾದ್ರೆ ಟೈಮ್ 3 ಆತು.
ಟೈಮ್ 3 ಆತು. ಇಲ್ಲ, ಯಾರು ಗಂಡ್ಮಕ್ಳಲ್ಲಿ ಇವತ್ತು ಮನ್ಯಾಗ ಕೇಳಿದ್ರೆ.
ಅವ್ರವ್ರ ಪಾಡಿಗೆ ಅವ್ರ ಹಬ್ಬ ಹೋಗ್ಯಾರ, ಎಲ್ಲ ಊಟ ಮಾಡ್ಯಾರ. ಈಗ ನಮ್ಮ ಪಾಡಿಗೆ ನಾವು ಚಪಾತಿ, ಸಜ್ಜಗದ ಹೋಳ್ಗೆ.
ಹೆಣ್ಣು ಮಕ್ಕಳು ಮಾಡ್ಕೊಂಡು.
ಮಾಡ್ಕೊಂಡು ಬೆಂಡೆಕಾಯಿ ಪಲ್ಯ ಮಾಡೀವಿ, ಸಬ್ಬಸಿಗೆ ಪಲ್ಯ ಮಾಡೀನಿ. ಇಷ್ಟು ಮಾಡ್ಕೊಂಡು ಕಲ್ಲನ್ ಚಟ್ನಿ ಅದ ನೀ.
ಚಪಾತಿ ಜೊತೆ ಭಾರಿ ಆಗುತ್ತೆ ಕಲ್ಲನ್ ಚಟ್ನಿ. ಇದು ದೋಸೆ ಕತ್ತಿದ್ರು ಭಾರಿ ಆಗುತ್ತೆ.
ಆಗ್ತದ. ನಾ ಏನಾಯ್ತು, ದೋಸೆ ಮಾಡಕತ್ತೀನಿ ಅವ್ರಿಗೆ.
ಅಮ್ಮ, ನಂಗೊಂದು ಚಪಾತಿ ಅಕ್ಕ.
ಚಪಾತಿ ಬೇಕಾ?
ಬರ್ರಿ, ಇಷ್ಟೆಲ್ಲ ಆಯ್ತು ನೋಡು. ಕಟಕ ರೊಟ್ಟಿ ಅಂತೂ ಅಲ್ಲಿಗೆ ಬರಲ್ಲ, ಕೈ ಬಿಟ್ಟಿವಿ. ಊಟ ಮಾಡೋಣ ಬರ್ರಿ, ನಾವು ನೀವು ಕೂಡಿ.
ಚಪಾತಿ, ರೊಟ್ಟಿ, ಪಲ್ಯ ಯಾವ್ದು ಹಚ್ಚಲಿ? ಬೆಂಡೆಕಾಯಿ ಪಲ್ಯನಾ, ಸಬ್ಬಸಿಗೆ ಪಲ್ಯನ? ಎರಡು ಇಟ್ಟು ಹಾಕಿಲ್ಲ.
ಮ್ಯಾ ಮ್ಯಾ ಅಮ್ಮ, ಆರೆ ಆತು ತೋ ತೋ, ತೆಗಿ ತೆಗಿ ತೆಗಿ.
ಹಿಂಗೆ ಮಾಡೋ ಸಂಬಂಧ ಏನು ಮಾಡಲ್ಲ, ಏನಾಗ ಅನ್ನಂಗೆ ಆಗೈತೆ ನೋಡಿ.
ಚಂತನ ಹೇಳ್ತೀನಿ, ಚಂತನ ಹಂಗೆ ಹಾಕ್ನಿ.
ಹಿಂಗೆ ಮಾಡಿ ಮಾಡಿ ಬೇಸ್ಕೊತೀನಿ ಏನೋ ನನ್ನ ಕೈಯಾಗ ನೀನು.
ಅಮ್ಮ, ಅದೇನಮ್ಮ ನಿಂಗೆ ಆಗುತ್ತೆ, ನಂಗೆ ಆಗಲ್ಲ ಆತ.
ತೋ.
ಕಡಕ್ ರೊಟ್ಟಿ ಉಣ್ಣುಮಂತಿದ್ದೆ.
ಐತೆ ನೋಡು.
ಇದನ್ನ ಉಂಡು ಅಂತೀನಿ ನೋಡ್ರಿ ನೀ.
ರೊಟ್ಟಿ ಮಾಡಕ್ಕೆ ಅನ್ಸ್ಕೊ ಜಡ, ನಮಗೂ ಜಡ, ತಿನ್ನಕ್ ಮಾತ್ರ ಎಲ್ಲರಿಗೂ ಇಷ್ಟ ರೊಟ್ಟಿ.
ಮಾನಿ ಮತ್ತೆ ಇಬ್ರು ಕೂಡ ಮಾಡಿ 80 ರೊಟ್ಟಿ ಮಾಡೀನಿ.
ಎಲ್ಲರಿಗೂ ಇಷ್ಟ ಆಗತ್ತೆ ರೊಟ್ಟಿ, ಆದ್ರೆ ಮಾಡಕ್ ಮಾತ್ರ ಎಲ್ಲರಿಗೂ ಕಷ್ಟ ರೊಟ್ಟಿ.
ನಾನು 80 ಮಾಡೀನಿ, ಇಷ್ಟು ಅಂದಿಲ್ಲ. ಅಕ್ಕ ಅಮ್ಮ ಒಂದಿನ ನಾ ಮಾಡಿದ ಮೊದಲ ಮೊದಲು 40 ರೊಟ್ಟಿ ಮಾಡಿದ್ರೆ ಯಾರು ಮಕ್ಕೊಂಬಿಟ್ಲಾಕಿ.
ಹೌದಮ್ಮ ಅಂತಂದು. ಮಾಡೋದಾಗಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ರೊಟ್ಟಿ ಮಾಡೋದಾಗಲ್ಲ. ಬೇರೆ ಏನಾರ ಮಾಡಿಬಿಡ್ಬೋದು. ಈ ಶೆಕೆಲಿ ಈ ಇದ್ರಲ್ಲಿ ರೊಟ್ಟಿ ಮಾಡಕ್ಕಂತೂ ಆಗೋದೇ ಇಲ್ಲ.
ಹಾಂ, ಚಡಿ ಕಡೆ.
ಫ್ರೆಂಡ್ಸ್, ನೋಡಿದ್ರಲ್ಲ ಈ ವ್ಲಾಗು ಹೆಂಗಿತ್ತಂತೇಳಿ. ಇದು 2 ದಿನದ ವ್ಲಾಗ್ ಆಗಿತ್ತು. ಇವಾಗ ಅಮ್ಮ ನಾನು ಇಬ್ಬರು ಮಾತಾಡ್ತಾ ಮಾತಾಡ್ತಾ ಊಟನ ಮಾಡತ್ತೀವಿ. ಇದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. Thank you for watching. Bye.